ನೂರಾರು ಕೋಟಿಗಳ ಬಜೆಟ್ನಲ್ಲಿ. ಮತ್ತು ನಿಮಗೆ ಗೊತ್ತಿದೆ, I love you Mylari ನಂತರ ಏನು ಆ, ಸಾವಿರದ ಒಂಬೈನೂರ ತೊಂಬತ್ತೆರಡರ ತೊಂಬತ್ತೆಂಟರ ನಂತರ ಎರಡ್ ಸಾವಿರದ ಆಚೆಗೆ ಚಂದ್ರು ಏನ್ ಸಿನಿಮಾಗಳನ್ನು ಮಾಡಿದ್ರು, ಅವು ಆರಂಭದ ಎರಡು ಮೂರು ಸಿನಿಮಾಗಳು ಉಳಿದು ಬಿಟ್ರೆ ಉಳಿದಂತ ಅನೇಕ ಸಿನಿಮಾಗಳು ದೊಡ್ಡ ಬಜೆಟ್ಟಿನ ಸಿನಿಮಾಗಳಾಗಿದ್ದಾವೆ ಅಂತ ತಮಗೂ ಗೊತ್ತು. ಅಷ್ಟೇ ಅಲ್ಲ, ಕಳೆದ ಎಂಟತ್ತು ವರ್ಷಗಳಲ್ಲಿ ನೂರು ದಿನ ಕಾಣ್ಲಿಕ್ಕೆ ತುಂಬಾ ತ್ರಾಸ ಪಡುವಂತ ಭಾರತೀಯ ಸಿನಿಮಾ ಮತ್ತು ಕರ್ನಾಟಕ ಸಿನಿಮಾ ರಂಗದಲ್ಲಿ ಬಹಳ ವಿಭಿನ್ನವಾಗಿ ನೂರು ದಿನ ಪೂರೈಸಿದಂತ I love you cinema ಕೂಡ ನಮ್ಮ ನೆಲಮೂಲದ ಸಾಕ್ಷಿ ಪ್ರಜ್ಞೆಗೆ ಸಂಕೇತ ಅನ್ನೋದು ತಮಗೆಲ್ಲ ಗೊತ್ತಿದೆ. ಅಂತಹ ಸಂದರ್ಭದೊಳಗೆ ಕಬ್ಜಾ ಅನ್ನುವಂತ ಸಿನಿಮಾವನ್ನ ಬಹುಶಃ ಆ, ಹೆಚ್ಚು ಚಂದ್ರನ ಕಾಡಿಸಿದಂಥದ್ದು, ಒರೇಚಿದಂಥದ್ದು, ಮತ್ತೆ ಹೆಚ್ಚು ಹೆಚ್ಚು ಅವನನ್ನ ಪರೀಕ್ಷೆಗೆ ಒಳಪಡಿಸಿದಂತ ಸಿನಿಮಾ ಅಂದ್ರೆ ಕಬ್ಜಾ. ತಮಗೆ ಗೊತ್ತಿರಬಹುದು, ಐದು ವರ್ಷಗಳ ಅದರ ತಯಾರಿಕಾ ಶ್ರಮ, ಅದರ ತಯಾರಿಕವಾದಂತ ಕಸರತ್ತು, ಆ ಕಸರತ್ತಿನಲ್ಲಿ ಆತ ಅನುಭವಿಸಿದಂತ ಒಂದು ಅದಕ್ಕೆ ನೋವು ಅನ್ನೋದಕ್ಕಿಂತ ಅದರ ಪಯಣದ ಸಂಕಷ್ಟಗಳು ಮತ್ತು ಆ ಸಂಕಷ್ಟದಿಂದ ಆದಂತ ಪಲ್ಲಟಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಇಡೀ ಕನ್ನಡ ಜಗತ್ತು ನೋಡಿದೆ, ತಾವಂತೂ ಬಹಳ ಹತ್ತಿರದಿಂದ ಗಮನಿಸಿದೆ. ಹಾಗಾಗಿ ಈ ಶಕ್ತಿಯನ್ನ, ಇಂಥ ಒಂದು ಚಂದ್ರನ ಹಿಂದಿರ್ತಕ್ಕಂಥ ಶಕ್ತಿಯನ್ನ ಬಹುಶಃ ನಮ್ಗೆಲ್ಲ ಗೊತ್ತಿದೆ, ಕಬ್ಜಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಷ್ಟು ಸೌಂಡ್ ಮಾಡ್ತು ಅಮೆಜಾನ್ ಮೂಲಕ ಅನ್ನುವಂಥದ್ದು ನಮ್ಗೆ ಗೊತ್ತಿದೆ. ಬಹುಶಃ ಅದರ ಸಾಧಕ ಬಾಧಕಗಳು ಏನೇ ಇದ್ರೂ ಕೂಡ ಇವತ್ತು ಅದರ ಮೇಕಿಂಗ್ ಅನ್ನ ಇವತ್ತು ಇಡೀ ಅಂತಾರಾಷ್ಟ್ರೀಯ ಮಟ್ಟ ಮಾತಾಡುತ್ತೆ. ಅಂಥದ್ದೊಂದು ಚಿತ್ರ ತಯಾರಿಕಾ ಸಾಮರ್ಥ್ಯದ ಹಿಂದಿರುವ ಶಕ್ತಿಯ ಕಾರಣಕ್ಕೆ, ಚಂದ್ರ ಕಾರಣಕ್ಕೆ ಇವತ್ತು ಆನಂದ್ ಪಂ ಪಂಡಿತ್ಜಿ ಅಂತವರು ಕನ್ನಡದ ಪ್ರೊಡಕ್ಷನ್ ಸಂಸ್ಥೆ ಜೊತೆ ಕೈ ಜೋಡಿಸ್ತಾರೆ ಅನ್ನುವಂಥದ್ದು ಬಹಳ ವಿಶೇಷ. ಇದು ಒಂದು ಆದ್ರೆ ಇವತ್ತು ಬಹಳ ಇದು ಇದು ಇದಿರ್ಲಿಲ್ಲ, ಇದು ಆಕ್ಚುಲಿ ಇವತ್ತಿನ ಈ ಕಾರ್ಯಕ್ರಮ ಇರ್ಲಿಲ್ಲ. ನಾವು ಮೊನ್ನೆ ಚಂದ್ರನ ಜೊತೆ ಕೆಲಸ ಮಾಡ್ತಿರ್ಬೇಕಾದ್ರೆ ಐದು ಸಿನಿಮಾಗೆ ಸಂಬಂಧಪಟ್ಟಾಗ ಎಲ್ಲ ಕತೆ ಮತ್ತು ಸಂಭಾಷಣೆ ಈ ತರ ಇದ್ರೆಲ್ಲ ಸ್ನೇಹಿತರು ಮತ್ತು ಇದೆಲ್ಲ ಮಾಡ್ತಾ ಇರೋ ಸಂದರ್ಭದಲ್ಲಿ ಏಳನೇ ತಾರೀಕು ಇದೇ ಬರ್ತ್ಡೇ ಅಂತ ಗೊತ್ತಾದ ತಕ್ಷಣ ಯಾವ ಕಾರಣಕ್ಕೂ ಬೇಡ, ಸಿಂಪಲ್ ಆಗಿ ಒಂದು ನಾವು ಮನೆಯಲ್ಲೇ ಮಾಡ್ಕೊಂಡ್ಬಿಟ್ಟು ಮುಗಿಸಿ ನಮ್ದು ಏನಿದ್ರು ನಮ್ದು ಐದು ಸಿನಿಮಾಗಳ ಚಿತ್ರೀಕರಣ ಮತ್ತು ಐದು ಸಿನಿಮಾಗಳ ತಯಾರಿಕಾ ಪೂರ್ವಭಾವಿ ಅದ್ರ ಕಡೆಗೆ ನಮ್ ಗಮನ ಇರ್ಬೇಕಂದಾಗ ನಮ್ಗೆ ಇವತ್ತೊಂದು ಹೊಸ ವಿಚಾರ ನಿಮ್ ಜೊತೆಗೆ ಹಂಚ್ಕೊಳ್ಳಿಕ್ ಬಯಸ್ತೀನಿ. ಇಡೀ ಕರ್ನಾಟಕದಾದ್ಯಂತ ನಾವು ಫೋನ್ ಮಾಡಿದಾಗ ಈ ವಿಚಾರ ಹೇಳ್ತೀವಿ. ಎಲ್ಲ ಜಿಲ್ಲೆಯಿಂದ ಫೋನ್ ಮಾಡ್ತಾರಣ ವಿಶ್ ಮಾಡ್ಲಿಕ್ಕೆ, ಯಾವಾಗ ಏನ್ ಮಾಡ್ತೀರಿ ಕಾರ್ಯಕ್ರಮ, ಇಲ್ಲ ಈ ಸತಿ ಕಾರ್ಯಕ್ರಮ ಇಲ್ಲ ಅಂದಾಗ ಸ್ನೇಹಿತರೆ ಇಡೀ ಮೂಲೆ ಮೂಲೆಯಿಂದ ತಾಲೂಕು ಜಿಲ್ಲೆಯಿಂದ ಇಡೀ ಕರ್ನಾಟಕದಾದ್ಯಂತ ಅಭಿಮಾನಿಗಳು ರಾತ್ರಿ ಬರ್ತಾರೆ. ಇಲ್ಲಿ ಬಂದ್ಬಿಟ್ಟು ನಾವು ನಮ್ಮ ಸಂಘದ ವತಿಯಿಂದ ಇದನ್ನ ಮಾಡ್ತೀವಿ, ಇವತ್ತು ಪ್ರಪ್ರಥಮವಾಗಿ ಕರ್ನಾ ಅಖಿಲ ಕರ್ನಾಟಕ ಆರ್ ಚಂದ್ರು ಅಭಿಮಾನಿ ಬಳಗ ಇವತ್ತು ಜಾ ಇದಕ್ಕೆ ಬರ್ತಾ ಇದೆ, ಉದ್ಘಾಟನೆ ಆಗ್ತಿದೆ ಇವತ್ತು. ಅದರ ಎಲ್ಲ ರೂಪುರೇಷೆಗಳನ್ನ ಅವ್ರು ಮಾಡ್ಕೊಂಡಿದ್ದಾರೆ. ಇವತ್ತು ಅಖಿಲ ಕರ್ನಾಟಕ ಆರ್ ಚಂದ್ರು ಅಭಿಮಾನಿಗಳ ಸಂಘ ಉದ್ಘಾಟನೆ ಆಗ್ತಿದೆ. ಅದ್ರ ಮೂಲಕ ಚಂದ್ರು ಅವರ ಬರ್ತ್ಡೇಯನ್ನ ಅವರು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಬಹುಶಃ ಯಾವಾಗ ನಾವು ಸಂಘ ಮಾಡೋದಾಗ್ಲಿ ಅವ್ರು ಮಾಡಿ ಯಾವುದೂ ಇರ್ಲಿಲ್ಲ. ನಾವು ಸಿಂಪಲ್ ಆಗಿ ಮಾಡ್ತೀವಿ, ಯಾರು ಬರಬೇಡ್ರಿ. ಯಾಕೆ ಅಂದ್ರೆ ನಮ್ದು ಬಹಳ ಶೆಡ್ಯೂಲ್ ಟು ಟೈಟ್ ಇದೆ ಐದು ಸಿನಿಮಾಗಳದ್ದು, ಅದ್ ಮಾಡ್ತಿಲ್ಲ ಅಂದಾಗ ನೀವು ನಿಮ್ ಕಾರ್ಯಕ್ರಮದಲ್ಲಿ ಇರ್ರಿ, ನಾವು ಬಂದ್ ಮಾಡ್ತೀವಿ. ನಾವು ಅದಕ್ಕೆ ಒಂದು ವೇದಿಕೆ ಮಾಡ್ಕೊಳ್ತಾ ಇದೀವಿ. ಅಖಿಲ ಕರ್ನಾಟಕ ಆರ್ ಚಂದ್ರು ಅಭಿಮಾನಿ ಬಳಗನ ಮಾಡ್ಕೊಳ್ತಾ ಇದ್ದಾರೆ ಸ್ನೇಹಿತರು. ಬಹುಶಃ ಇನ್ನೂರ ಇಪ್ಪತ್ನಾಲ್ಕು ಕಾನ್ಸ್ಟಿಟ್ಯೂನ್ಸಿ ರೆಪ್ರೆಸೆಂಟ್ ಕೂಡ ಬಂದಿದ್ದಾರೆ ಇವತ್ತು. ಇವತ್ತು ಸಂಜೆ ಅಂಥದ್ದೊಂದು ಸೆಲೆಬ್ರೇಷನ್ ಇದೆ. ಆ ಸೆಲೆಬ್ರೇಷನ್ ಅಲ್ಲಿ ಅವ್ರು ಉದ್ಘಾಟನೆ ಮಾಡ್ತಿದ್ದಾರೆ ಅನ್ನೋ ಕಾರ್ಯಕ್ರಮನ ನಾವು ಅಧಿಕೃತವಾಗಿ ಘೋಷಣೆ ಮಾಡ್ರಿ ಇವತ್ತು ಅಂತ ಹೇಳಿದ್ರೆ ನಾವು ಮಾಡ್ತಾ ಇದೀವಿ. ಬಹಳ ವಿಶಿಷ್ಟ ಏನು ಅಂತಂದ್ರೆ, ಇದ್ರೊಳಗೆ ತಮ್ಗೆ ಈಗಾಗಲೇ ಬಂದವರು ನೋಡಿರ್ಬೋದು, ಬೆಂಗಳೂರು ಗ್ರಾಮಾಂತರ ಪೊಲೀಸ್ ವರಿಷ್ಠಾಧಿಕಾರಿ ಅಂತ ಮಲ್ಲಿಕಾರ್ಜುನ್ ಬಾಲ್ದಂಡಿ ಸರ್ ಅವರು ಆಗ್ಲಿ ಬಂದಿದ್ದಾರೆ. ಅವರ ಜಿಲ್ಲೆಯಿಂದ ಜನ, ಅವ್ರ ನೇಟಿವ್ ಜಿಲ್ಲೆಯಿಂದ ಜನ ಏನ್ ಬಂದಿದ್ರಲ್ಲ, ಆ ಜಿಲ್ಲೆಯವ್ರು ಬಂದು ಅವರಿಗೆ ನಾವು ಬಂದಿದೀವಿ ಅಂತ ಹೇಳಿದ್ರು. ಮತ್ತೆ ಅವರು ಅವ್ರ ಜೊತೆ ಬಂದು ವಿಶ್ ಮಾಡಿ ಇವತ್ತು ಅನೇಕ ಈ ತರದ ಗೆಳೆಯರ ಬಳಗ ಸೇರ್ಕೊಂಡು ಅಧಿಕಾರಿಗಳಿದ್ದಾರೆ, ಮತ್ತೆ ಬಹಳ ಹೋರಾಟಗಾರರಿದ್ದಾರೆ, ರೈತರು ಮುಖಂಡರಿದ್ದಾರೆ, ಇವತ್ತು ಬಂದು ಭಾಗಿಯಾಗಿದ್ದಾರೆ. ಬಹಳಷ್ಟು ಜನ ವಿಶೇಷವಾಗಿ ಸಾಹಿತ್ಯ ವಲಯದಿಂದ ಬಂದಿದ್ದಾರೆ, ಇವತ್ತು ಪಾಲ್ಗೊಳ್ತಾ ಇದ್ದಾರೆ. ಮಾಡ್ಬೇಕು, ಅದಕ್ಕೊಂದು ರೂಪುರೇಷೆ ಚೆನ್ನಾಗಿ ಕೊಡ್ಬೇಕು. ಚಂದ್ರು ನಮ್ಮ ಕನ್ನಡದ ಸಾಕ್ಷಿ ಪ್ರಜ್ಞೆ, ನಮ್ಮ ನೆಲಮೂಲ ಸಂಸ್ಕೃತಿಯ ಬೆರಗು, ಬೆಳಕು, ಒಂದು ತಾರೆ. ಅವನಿಗೆ ಒಂದು ವಿಶಿಷ್ಟವಾದಂತ ನಮ್ಮ ಸಾಂಸ್ಕೃತಿಕ ಪ್ರಭಾವಳಿಯನ್ನ ಸೃಷ್ಟಿಸಬೇಕು ಅನ್ನುವಂತ ಆಲೋಚನೆಯನ್ನ ಅಭಿಮಾನಿ ಬಳಗದ ಜೊತೆಗೆ ಇಟ್ಕೊಂಡಿರ್ತಕ್ಕಂಥ ಸ್ನೇಹಿತರೆ. ಹಾಗಾಗಿ ಇವತ್ತು ಅವ್ರ ಬರ್ತ್ಡೇ ಮೂಲಕ ಆರ್ ಚಂದ್ರು ಅಖಿಲ ಕರ್ನಾಟಕ ಅಭಿಮಾನಿ ಬಳಗ ಇದನ್ನ ಉದ್ಘಾಟಿಸ್ತಾ ಇದೀವಿ. ಮತ್ತೆ ನಿಮ್ಗೆ ಏನ್ ಹೇಳಿದ್ರೆ, ಐದು ಸಿನಿಮಾಗಳು ಕೂಡ ನೀವು ತುಂಬಾ ಚೆನ್ನಾಗಿ ನಮ್ಮ ಕನ್ನಡದ ಬಗ್ಗೆ ಹೆಮ್ಮೆ ಪಡುವಂತ, ಕನ್ನಡದ ಭಾಷೆ, ನೆಲ, ಸಿನಿಮಾ, ಸಂಸ್ಕೃತಿ ಬಗ್ಗೆ ಹೆಮ್ಮೆ ಪಡುವಂತ ಬಹಳ ಬಹಳ ವಿಶಿಷ್ಟವಾದಂತ. ಯಾಕಂದ್ರೆ ಸಿನಿಮಾ ತಯಾರಿಕೆಯಲ್ಲಿ ಪದಗಳು ಬಳಸಿದ್ರೆ ಅದು ಸ್ಟಾಕ್ ರೆಸ್ಪಾನ್ಸ್ ಆಗ್ಬಿಟ್ಟಿದೆ, ಅದು ಹೇಳೋದ್ ಬೇಡ, ಅದನ್ನು ನಿಮ್ಗೆ ಮುಂದಿನ ದಿನಗಳಲ್ಲಿ ತಮಗೆ ಗೊತ್ತಾಗ್ತದೆ. ಇವತ್ತು ಒಂದು ಶಕ್ತಿಯಾಗಿ ಇಡೀ ಕರ್ನಾಟಕದ ಅಭಿಮಾನಿ ಬಳಗ ಚಂದ್ರು ನಿಲ್ತಾ ಇದೆ. ಅದು ದೊಡ್ಡ ಸಾಧನೆ ನಮ್ಗೆ ಅನ್ನುವಂಥ ಮಾತನ್ನು ನಿಮ್ ಮುಂದೆ ಹೇಳಿಕೆ ನನ್ ತುಂಬಾ ಖುಷಿ ಆಗ್ತದೆ. ಮತ್ತೊಮ್ಮೆ ಈ ಅಭಿಮಾನಿ ಬಳಗದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಇವತ್ತು ನಲವತ್ನಾಲ್ಕನೇ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಿರ್ತಕ್ಕಂಥ ಚಂದ್ರು ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ಕರ್ನಾಟಕದ ಸಾಂಸ್ಕೃತಿಕ ಲೋಕದ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಅಳ್ ಸಲ್ಲಿಸ್ತಾ ತುಂಬಾ ಹುಟ್ಟುಹಬ್ಬದ ಶುಭಾಶಯಗಳು.